ಗುಜರಾತ್'ನಲ್ಲಿ ಮಳೆ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ರಸ್ತೆಯಲ್ಲೇ ಮುಳುಗಡೆಯಾಗಿದ್ದಾವೆ ಹಲವು ವಾಹನಗಳು. ಮಳೆಯಿಂದಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಗುಜರಾತ್ನಲ್ಲೂ ಕೂಡ ಅಷ್ಟೇ ಭಾರೀ ಮಳೆ ಆಗ್ತಾ ಇದೆ. ಇನ್ನೂ ಒಂದು ವಾರ ಕಾಲ ನಿರಂತರವಾಗಿ ಮಳೆ ಆರ್ಭಟ ಅಲ್ಲಿರುತ್ತೆ. ಹಾಗಾಗಿ ಮಳೆ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ ಸಾಕಷ್ಟು ಕಡೆಗಳಲ್ಲಿ. ಮನೆಗೆ ಮಳೆ ನೀರು ನುಗ್ಗಿ ಜನರು ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ವಾಹನ ಸವಾರರಂತರೂ ಕೂಡ ಪರದಾಡ್ತಾ ಇದ್ದಾರೆ. ಕಾರುಗಳು ಕೆಲವು ಕಡೆಗಳಲ್ಲಿ ಮುಳುಗಡೆಯಾಗಿದ್ದಾವೆ, ಮನೆಗಳು ಬಿದ್ದಿದ್ದಾವೆ, ಮೇಲ್ಛಾವಣಿಗಳು ಹಾರು ಹೋಗಿದ್ದಾವೆ. ಇನ್ನು ಈ ಸಮುದ್ರ ತೀರ ಪ್ರದೇಶ ಅಂದರೆ ಕಚ್ ಪ್ರದೇಶ ಇದೆ ಅಲ್ವಾ, ಅಲ್ಲೂ ಕೂಡ ಭಾರಿ ಮಳೆ ಆಗ್ತಿದೆ. ಜಾಮ್ನಗರ ಆಗಿರ್ಬೋದು, ಅಹಮದಾಬಾದ್, ಗಾಂಧಿನಗರ ಈ ಭಾಗಗಳಲ್ಲೂ ಕೂಡ ಭಾರಿ ಮಳೆ ಆಗ್ತಿದೆ. ರಸ್ತೆಗಳು ನದಿಗಳಾಗಿ ಮಾರ್ಪಾಡಾಗಿದ್ದಾವೆ. ಅದರಲ್ಲೂ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಶಾಲಾ ಕಾಲೇಜುಗಳಿಗೆ ಕೆಲವು ಕಡೆಗಳಲ್ಲಿ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು ಮನೆಯಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀರಿನಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ವು. ಅಷ್ಟರ ಮಟ್ಟಿಗೆ ಭಾರಿ ಮಳೆ ಆಗ್ತಾ ಇದೆ ಗುಜರಾತ್ನಲ್ಲಿ. ಇದಿನ್ನೂ ಕೂಡ ಹಾಗೆ ಮುಂದುವರಿಯುತ್ತೆ ಮಳೆ. ಲಾಸ್ಟ್ ಟೈಮ್ ಅಂದರೆ ಕಳೆದ ವರ್ಷ ಇದೇ ಅವಧಿಯಲ್ಲೂ ಕೂಡ ಗುಜರಾತ್ನಲ್ಲಿ ಭಾರಿ ಮಳೆಯಾಗಿತ್ತು. ಸಾವಿರಾರು ಜನ ನಿರ್ಗತಿಕರಾಗ್ಬಿಟ್ಟಿದ್ರು ಅಲ್ಲಿ. ಜಾನುವಾರುಗಳು ಕೊಚ್ಕೊಂಡು ಹೋಗಿದ್ವು. ಕಡಲ ತೀರದ ಪ್ರದೇಶಗಳಂತೂ ಕೂಡ ಸಮುದ್ರದ ಅಲೆಗಳಿಗೆ ಅಕ್ಷರಶಃ ಬೀದಿಗೆ ಬಂದಿತ್ತು ಅಲ್ಲಿನ ನಿವಾಸಿಗಳ ಜೀವನ. ಈಗ ಅದು ಮತ್ತೆ ರಿಪೀಟ್ ಆಗ್ತಾ ಇದೆ ಗುಜರಾತ್ನಲ್ಲಿ. ಸರ್ಕಾರ ಕೂಡ ಈಗ ಅಗತ್ಯ ಕ್ರಮವನ್ನು ಕೈಗೊಳ್ಳೋಕೆ ಮುಂದಾಗಿದೆ. ಬಟ್ ಈಗ ನಗರ ಪ್ರದೇಶಗಳಲ್ಲಿ ಮಳೆ ನೀರು ಜಾಸ್ತಿ ಆವರಿಸಿದ್ರಿಂದಾಗಿ ವಾಹನ ಸವಾರರು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ.